ಬಂಗಾರಮ್ಮ, ಬಂಗಾರಮ್ಮ,
ಆಡು ಆಡು.
ಬಂಗಾರಮ್ಮನ ಎಲ್ಲಮ್ಮ?
ಬಂಗಾರಿ ಇಲ್ಲ, ಬಂಗಾರಿ.
ಬಂದಿಲ್ಲ.
ಗೀತೆ ಬನ್ನಿ, ಬಂಗಾರಿ ಬನ್ನಿ, ನೀನಾಡು.
ನಾನು ನಿಮ್ಮ ಗೀತಿನ ಮದುವೆ ಆಗೋನು.
ಅವಳೆ ಅವಳ.
ಹ್ಞೂ, ಅವ್ರವ್ರೇನ ಒಳಗೆ ಕೂಗುವ.
ಇಲ್ಲ, ಬನ್ನಿ ಬನ್ನಿ, ಗೀತೆ ಬಂಗಾರಿ ಬನ್ನಿ. ಹ್ಮ್.
ಏ ಮುಕ್ತ, ಯಾರು ಬಂದಿರೋದು?
ಬನ್ನಾಳ ಅಪ್ಪ, ಬನ್ನಾಳ ಬಾ.
ವಾ, ಯಾವೂರ ತಮ್ಮದು?
ಅವಳ ತಳತ್ತು.
ಇಲ್ಲ, ಪಕ್ಕದೂರೇ ನಮ್ದು. ಎಲ್ಲೇ ಗೀತಾನು ಬಂಗಾರಮ್ಮನ? ಇಲ್ಲಪ್ಪ, ಬಂದಿಲ್ಲ ಇನ್ನ. ಎಲ್ಕೋ ಹೋಗೋರು ಅವರು ಬರ್ತಾರೆ. ಏನು ಸಮಾಚಾರ? ಏನಿಲ್ಲ, ಹಿಂಗೆ ಮಾತಾಡ್ಸ್ಬೇಕಾಗಿತ್ತು. ಏನು ಏನು ವ್ಯವಹಾರ ಅಮ್ಮನ ಹತ್ರ ನಿಂದು? ಅದೇ ಗೀತಾ ನಂಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ದ. ಹಾಂ, ಹ್ಞೂ, ಸರಪ್ಪ, ಸರಿ. ಹ್ಞೂ ಸರಿ, ಅವ್ರು ಬಂದ್ಮೇಲೆ ಬಾ ಹೋಗು. ಬಂದಿಲ್ಲ ಅವರು. ಬಂದಿಲ್ಲ ಹಂಗಾದ್ರೆ ಒಳಗಿತ್ತಾರೆ ನೋಡೋಣ. ಏ ಇಲ್ಲ, ಹೋಗಲೇ, ಯಾರು ಬಂದಿಲ್ಲ.
ಆಡು ಬನ್ನಿ ಬನ್ನಿ ಆಡು.
ಏ ಪುಟ್ಟಿ, ನಿಂಗೆ ಚಾಕ್ಲೇಟ್ ಕೊಡ್ತೀನಿ, ಒಳಗವ್ರೇನ ಕೂಗೆ.
ಏ, ಬಂದಿಲ್ಲ ಲೇ. ಆ, ಆ, ಬಂದಿಲ್ಲ ಬಂದಿಲ್ಲ.
ನಿಂಗೆ ಹತ್ತು ರೂಪಾಯಿ ಚಾಕ್ಲೇಟ್ಗೆ ತಗೊಂಬಂದು ಕೊಡ್ತೀನಿ, ಕೂಗೋಗೆ.
ಏ, ಬಂದಿಲ್ಲ ಲೇ. ಬಂದಿಲ್ಲ ಬಂದಿಲ್ಲ.
ಇದು ನಿಂಗೆ ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ತಂದು ಕೊಡ್ತೀನಿ, ಕೂಗೋಗುವ.
ಅಯ್ಯ, ನಿನ್ನ ಅಪ್ಪನು ಬಂದಿಲ್ಲ ಲೇ.
ಇಲ್ಲ, ಶೋಟ್ ಮೆಣಸಿನ್ಕಾಯಿ ಬೋಲ್ ಕಾರ್ಗಾರು ಹೋಗದೆ. ಹಾಂ,
ಬಂದಿಲ್ಲ ಬಂದಿಲ್ಲ ಅಂತ ಯಾಕೆ ನಾನು ನೋ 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 ಅಂತ ಹೇಳ್ತಾನೆ ಇವನ. ನಡೆ, ನಡೆ, ನಿನ್ನ ಅಪ್ಪನ್ ನಡೆ. ನಡಿಯಾ? ಹ್ಮ್.
ಹಂಗೆಲ್ಲ ಅನ್ಬಾರ್ದಮ್ಮ ದೊಡ್ಡವ್ರನ್ನ.
ನಾನು ಹೇಳ್ತೇನಪ್ಪ ಬನ್ನಿ ಬನ್ನಿ ಅಂತ, ನಾನ್ ನಾನಂತೆ ತಾನೆ.
ಹೌದು, ಎತ್ತೋಗ್ಬಿಟ್ಟು ನಿಮ್ಮ ಅಜ್ಜಿನೂ ನಿಮ್ಮ ಅತ್ತೆ.
ಎಲೆ ಬಿಡೋರ ಯಾರೋ ಇದು ಅದು ನೀನ.
ಓಡ್ ಬರ್ತೀನಾ? ಟಾಟಾ ಟಾಟಾ, ಓಡ್ಪ ಓಡ್ಪ. ನಾವು ಹೇಳೋಣ, ಒಂದು ಐನೂರು ರೂಪಾಯಿ ಕಾಸನ್ನ ಕೊಡ್ತೀನಿ, ಅವ್ರು ಎಲ್ಲವ್ರಂತ ಹೇಳೋಣ ನಾವು. ಲೈ ನಂಗೆಂದ್ರೆ ಅದು ಹೋಗ, ಅವ್ರು ಹುಟ್ಟುಕ್ ನೋಡಿ ಹದಿನೈದು ದಿವಸ ಆಯ್ತು. ಅಲ್ಲ, ಯಾರ ಮನೆಗೆಲ್ಲ ಕೆಲಸ ಮಾಡ್ತೀನಿ ಅಂತ ಹೋದ್ರೆ ಪತ್ತೇನೇ ಇಲ್ಲ. ಏ ಅಲ್ಲಿಂದ ಬಂದ್ಬಿಟ್ರೇನೋ? ಹ್ಞೂ ಬಂದ್ಬಿಟ್ರು, ಎಲ್ಲ ಯಾಮರ್ಸ್ಬಿಟ್ರು ನೋಡೋಣ ನನ್ನನ್ನು. ಬಂದ್ಬಿಟ್ರೇನಾ? ಹ್ಞೂ ಬಂದ್ಬಿಟ್ರು ಬಂದ್ಬಿಟ್ರು. ಲಾಯರ್ಕ ಮದುವೆ ಆಗೋಯ್ತು, ಬಂದ್ಬಿಟ್ರು. ಲಾಯರ್ಕ್ ಮದುವೆ ಆಗೋಯ್ತು? ಏನು ಹಂಗೆ ಹೇಳ್ತಾ ಇದ್ದಿಲ್ಲ? ಹ್ಞೂ ಆಗೋಯ್ತು, ಮದುವೆ ಆಗೋಯ್ತು. ಇವ್ರ ಅಮ್ಮನ ಮಗಳು ಬಂದ್ರು, ಅವ್ರ ಹಿಂದೆನೆ ಬನ್ನಿ. ನಾನು ನನ್ನನ್ನು ಯಾಮರ್ಸ್ಬಿಟ್ರಣ ಇಬ್ರುನ. ಲೇ ಹಂಗಾದ್ರೆ ಲಾಯರ್ಕ್ ಮದುವೆ ಆಗೋಯ್ತೇನಾ? ಹ್ಞೂ ಆಗೋಯ್ತು. ಯಾರ ಜೊತೆಗೆ ಮದುವೆ ಆಗಿತ್ತು? ಅವ್ರ ಮನೆಗ ಶಾಂತಿಯಿಂದ ಕೆಲಸ ಮಾಡ್ತಾ ಇದ್ಲಂತ ಅಮ್ಮನ, ಅಮ್ಮನ ಮಗಳ ಜೊತೆಗ. ನಮ್ ಗೀತೆ ಜೊತೆಗೆ ಮದುವೆ ಆಗಿಲ್ಲ? ಇಲ್ಲ ಇಲ್ಲ, ಬಂದ್ಬಿಟ್ರು ಇವರು. ಹ್ಞೂ ಬಂದಿಲ್ಲ ಹೋಗ. ಹಂಗಾದ್ರೆ ಎತ್ತೋದ್ರು ಏನು ಕತ್ತೀನ? ಅಲ್ಲ, ಎಲ್ಲೋ ಇತ್ತಾರ ಹೋಗು, ಎಲ್ಲಿ ತಪ್ಸ್ಕೊಂಡ್ರೆ ಅಲ್ಲ ಇತ್ತಾರ ಹೋಗಿ ಹುಡ್ಕೋಗು. ಒಳ್ಳೆ ಕೆಲಸ ಆಗೋಯ್ತೆ. ಅಯ್ಯೋ, ಹಂಗಾದ್ರೆ ಲಾಯರ್ಕ ಮದುವೆ ಆಗೋಯ್ತು. ನಮ್ಮ ಅಮ್ಮನ ದೊಡ್ಡದಾಗಿ ಹೇಳ್ದು, ನಾನೇ ಮದುವೆ ಮಾಡ್ತೀನಿ ಲಾಯರ್ಕಂತ. ಹ್ಞೂ ಹೋಗ್ಲಿ ಬಿಡು, ಇವ್ರು ಹೆಜ್ಜೆ ಕಿತ್ತಾವೆಲ್ಲ ಉದ್ದಾರನೆ. ಹ್ಞೂ ಗಬ್ಬುಂಡಿಗಳು ಬರಲಿ ಬರಲಿ, ಇನ್ನು ಎತ್ತೋತಾರೆ ಇತ್ತ ಬರ್ತಾರೆ. ನಡೆಯಲ್ಲ ಚೋಟ್ ಮೆಣಸಿನ್ಕಾಯ ನಡಿ.
ಆನಪ್ಪ.
ಆಗೋಯ್ತಂತೆ ಮದುವೆ ಲಾಯರ್ಕ.
ಹ್ಞೂ ಆಯ್ತು, ಮೊಳೆ ಮೊಳೆ
ಹ್ಞೂ ಪಿಪಿನ ಡುಮ್ ಡುಮ್ ನಡಿ.
ಅಮ್ಮ, ಯಾರ್ದಮ್ಮ ಈ ಮನೆ? ಅದೇ ನಾನು ಹೇಳಿದ್ನಲ್ಲ ಶಾನ್ ಹೋಗ್ರು ಅಂತ, ಅವ್ರ ಮನೆ ಇತ್ತು. ಏನು ಇಷ್ಟು ದೊಡ್ಡಗತೆ? ಅಯ್ಯೋ, ಒಳಗಿನ ದೊಡ್ಡಗತೆ. ಹ್ಞೂ ಅಕ್ಕ ಅಕ್ಕ ಅಕ್ಕ, ಯಾವಳ ಮಧ್ಯಾಹ್ನ ಹೊತ್ತು ಬಂದು ಅಕ್ಕ ಅಕ್ಕ ಅಂತ ಇರೋಳ. ಅಕ್ಕ ಅಕ್ಕ ಅಂದಿದ್ರೆ ಬಂದು ಪಕ್ಕೆ ಮುಟ್ಬಿಡ್ತೀನಿ ನೋಡ್ಕ. ಹಾಂ, ಒತ್ತಿಡ್ತಾವ ಇಲ್ಲ ಒತ್ತು ಮುಟ್ತಾವ ಬರೋದಲ್ಲ, ಇಷ್ಟೊತ್ತಾಗ ಬಂದ್ಬಿಡ್ತಾವ. ಮಟ್ಟ ಮಟ್ಟ ಮಧ್ಯಾಹ್ನ ತಿರ್ಕೊಂತೀನಕ್ಕ. ಯೋಪ ಸ್ಕೂಲ ಅಮ್ಮ, ಇದೇನಮ್ಮ ಫಸ್ಟ್ ಹೆಜ್ಜೆ ಇತ್ತಾನೆ ಹಿಂಗೆಲ್ಲ ಇರಲ್ಲ ಇರೇ. ಕೂ ಅಕ್ಕ ಅಕ್ಕ, ಬರ್ತೀನಿ ಬರ್ತೀನಿ ಹೋಗ್ರೆ ಮುಂದಿನ ಮನ್ ಕತ್ತೆ ಕಳ್ತ. ಓಹೋ, ಬೊಡ್ಡಿ ಬಂಗಾರಮ್ಮ ನೀನಾ? ಹ್ಞೂನಮ್ಮ ನಾನೇ. ಹ್ಞೂ, ಅದ್ಯಾರು ಹಿಂದೆ ನಿಂತಿರೋದು? ನನ್ನ ಮಗಳು. ಅದೇ ನಮ್ಮ ಮಗಳನ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಅಯ್ಯೋ, ಸಮಾಚಾರನೂ ಇಲ್ಲ ಅನಾಚಾರನೂ ಇಲ್ಲ. ಹ್ಞೂ, ಎಲ್ಲ ನಿಮ್ಮ ಮಾವನ ನಿಮ್ಮ ಮಾವನ ಹತ್ರ ಏನೋ ಮಾತಾಡ್ಬೇಕಾಗಿತ್ತು. ನಮ್ಮ ಮಾವನಿಲ್ಲ, ತೋಟದಕ್ಕೆ ಹೋಗೋಣ. ಯಾಕ ಬಡ್ಡಿ ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ಕೇಳೋಣ ಅಂತ ಬನ್ನಿ. ಹೌದಾ? ಇಲ್ಲ ಇಲ್ಲ, ಇನ್ನು ಸಾಯಂಕಾಲಕ್ಕೆ ಬರೋದು ನಮ್ಮ ಮಾವನು. ಸಾಯಂಕಾಲ ಹೋಗೋಣ ಬಾ ಹೋಗ್ರಿ. ಯಾರೇ ಅದು? ಸರೋಜಿ? ಹಾ, ಬಡ್ಡಿ ಬಂಗಾರಮ್ಮನ್ ಬಂದವಳೆ. ಏನಮ್ಮ ಬಡ್ಡಿ ಬಂಗಾರಮ್ಮ, ಚೆನ್ನಾಗಿದ್ದೀರಮ್ಮ? ಹ್ಞೂ ಚೆನ್ನಾಗಿದ್ದೀನಮ್ಮ. ಆ ಹುಡುಗಿ ಯಾರು? ನನ್ನ ಮಗಳು ಗೀತಾ. ಓ ಹೌದಾ, ಬರ್ರಮ್ಮ ಒಳಕ್ಕೆ ಒಳಕ್ಕೆ ಬರ್ರಿ. ಯಾಕೆ ಬಾಕ್ಲ ನಿಂತ್ಕೊಂಡೆ ಮಾತಾಡ್ತಾ ಇದ್ದೀರಿ? ಮಾವನ ಹತ್ರ ಬಡ್ಡಿ ಕಾಸು ಇಸ್ಕೊಂಡು ಹೋಗಿ ಬಂದಂತೆ. ಓ ಬರ್ತಾನೆ ಬಮ್ಮ ಬಾ. ಬಡ್ಡಿ ಕಾಸು ಇಸ್ಕೊಂಡು ಹೋಗಲ್ಲಮ್ಮ, ಏನೋ ಹಿಂಗೆ ಏನೋ ಅಷ್ಟು ತೊಂದರೆ ಆಗದೆ ಅದಕ್ಕೆ ಬಂದಿದ್ದೀರಿ. ಏನಮ್ಮ ಅಂಥದ್ದು ಅಂದರೆ? ನನ್ನ ಮಗಳು ಗಂಡನ ಬಿಟ್ಬಿಟ್ಲಮ್ಮ. ಯಾಕಮ್ಮ ಏನಾಯ್ತು? ಅವನು ನನ್ನ ಮದುವೆ ಆಗ್ಬಿಟ್ನಮ್ಮ. ಹ್ಞೂ, ಅದಕ್ಕೆ ಅವನೇ ಬೇಡ ಅಂತ ಡೈವರ್ಸ್ ಕೊಟ್ಬಿಟ್ನು. ಹ್ಞೂ, ನನ್ನ ಮಗಳು ಡೈವರ್ಸ್ ಕೊಟ್ಬಿಟ್ಲು, ಡೈವರ್ಸ್ ಆಗೋಯ್ತು. ಅದೇ ಅಪ್ಪ ನೀನು ನನ್ನ ಮದುವೆ ಆಗಿದ್ದು ಇವಳ್ಗ ಮಕ್ಕಳಾಗಿಲ್ಲ ಅಂತ. ಹ್ಞೂ, ಮಕ್ಕಳು ಆತವಂತೆ. ಅದಕ್ಕೆ ಮೂರು ತಿಂಗಳು ಎಲ್ಲ ನಾ ಬೇರೆ ಕಡೆ ಇರ್ರಿ, ನಿಮ್ಮ ಮನೆಗೆ ಇರಬೇಡ್ರಿ, ಮೂರು ತಿಂಗಳಾದ್ಮೇಲೆ ಮಕ್ಕಳಾತವೆ ಅಂತ ಹೇಳಿದ್ರು. ಅಲ್ಲಮ್ಮ, ಮೂರು ತಿಂಗಳು ಬೇರೆ ಕಡೆ ಇದ್ರೆ ಅದೆಂಗಮ್ಮ ಮಕ್ಕಳಾತವೆ? ಅದೇನೋ ಶಾಸ್ತ್ರ ಹೇಳಯಪ್ಪನ ಹೇಳಿತ್ತು. ಹ್ಞೂ, ನಿಮ್ಮ ಮನೆ ಬಿಟ್ಬಿಟ್ಟು ಎಲ್ಲ ನಾ ಬೇರೆ ಕಡೆ ಮೂರು ತಿಂಗಳು ಇರಮ್ಮ, ಮಕ್ಕಳಾತವೆ ನಿನ್ನ ಮಗಳಕ ಅಂತ ಹೇಳಿದ್ರು. ಅವನು ಯಾರೋ ದೊಡ್ಡದಳ್ಳಿದ್ದನ್ ಬಿಡು. ಹ್ಞೂ, ಶಾಸ್ತ್ರ ಹೇಳೋಣ. ಅಲ್ಲ, ಕಟ್ಕೊಂಡಿರೋ ಗಂಡಿಯಾದಾಗ ಮೂರು ತಿಂಗಳಿದ್ರೆ ಮಕ್ಕಳಾತವೆ ಅಂತ ನಂಬೋದು, ಬೇರೆ ಕಡೆ ಇದ್ರೆ ಹೆಂಗ್ ಮಕ್ಳಾತವೆ? ಓ, ಏನೇನೋ ದೋಷ ಅದೇನೋ ಅದು ಪರಿಹಾರ ಆಗ್ತದೇನೋ. ಇದ್ರು ಇರ್ಬೋದು, ಇದ್ರು ಇರ್ಬೋದು. ಹ್ಞೂ, ಏನೋ ಮೂರು ತಿಂಗಳು ನಿಮ್ಮ ಮನೆಗೆ ಇಕ್ಕೊಂಬೇಡಮ್ಮ, ಮೂರು ತಿಂಗಳು ಏನೋ ಬೇರೆ ಕಡೆ ಇರ್ರಿ ಅಂತ ಹೇಳಿದ್ವ. ಅದಕ್ಕೆ ನಮ್ಕ ಇನ್ನು ನೀವು ಬಿಟ್ರೆ ಇನ್ಯಾರಮ್ಮ, ಅದಕ್ಕೆ ಮಗಳನ್ನ ಕರ್ಕೊಂಡು ಹೊರಟು ಬಂದ್ಬಿಟ್ಟು ನಿಂತ. ಓ, ಏನೋ ಕೊಂಡು ಬಿಡಮ್ಮ. ಹ್ಞೂ, ಒಳ್ಳೆ ಕೆಲಸ ಮಾಡಿದೆ. ನಡೀರಿ ಒಳಕ್ಕ, ಮೂರು ತಿಂಗಳು ಅಲ್ದಿರ ಆರು ತಿಂಗಳು ಇರೀರಿ. ಅಡಿಗೆ ಮಾಡಕ್ಕೆಲ್ಲ ಬರ್ತದನಮ್ಮ ನಿನ್ನ ಮಗಳಿಗ? ಓ ಬರ್ತದೆ ಬರ್ತದೆ. ಸಾರು ಮಾಡ್ತಾಳೆ, ತಟ್ಟೆನೆ ತೂತೋಗ್ಬಿಡ್ಬೇಕು. ಹ್ಞೂ, ಹಂಗ ಮಾಡ್ತಾಳೆ ಸಾರು. ತಟ್ಟೆಕ ತೂತೋಗೋದು? ಸಾರು ಅಷ್ಟು ರುಚಿಗೆ ಇರ್ತದೆ, ತಟ್ಟೆ ನಾಕಿ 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 ತಟ್ಟೆನೆ ತೂತೋಗ್ಬಿಡ್ತದೆ.
ಓ ಹಂಗೆ ಸಾರು ರುಚಿ ನೋಡಕ್ ಹೋಗಿ ಹಂಗಾಗೋದು. ಹ್ಞೂ ಸರಿ ಸರಿ ಅಮ್ಮ ಸರಿ.
ಹಿಟ್ಟು ದೋಸಕ, ಅನ್ನ ಮಾಡಕ್ಕ, ಸಾರು ಮಾಡಕ್ಕ, ಚಪಾತಿ ಮಾಡಕ್ಕ ಎಲ್ಲ ಬರ್ತದ? ಎಲ್ಲ ಬರ್ತದಮ್ಮ. ಬಟ್ಟೆಗಳು ಒಗಿತಾಳೆ, ಕಾಸು ಗುಡಿಸ್ತಾಳೆ, ಪಾತ್ರೆ ಗುಡಿಸ್ತಾಳೆ, ಎಲ್ಲ ಕೆಲಸ ಬರ್ತದೆ. ಹ್ಞೂ
ಸರಿ ಬರ್ರಮ್ಮ ಒಳಕ್ಕೆ ಬರ್ರಿ.
ಯಾವ ಯಾವ ಒಬ್ಳು ಸಿಕ್ಕುದು ಬಿಡು ಕೆಲಸ ಮಾಡಕ್ಕ. ಹ್ಞೂ, ನಾನು ಆರಾಮಾಗಿ ನಿಂತು ಹೋಗ್ಬೋದು. ಮೂರು ತಿಂಗಳಂದ್ರೆ ಆರು ತಿಂಗಳಿರ್ಲಿ ಬಿಡು, ನಂಗೇನಾಗಬೇಕಾ? ಲೇ ಗೀತಿ, ಏನಕ್ಕ? ಅಲ್ಲೇ ಎಮ್ಮೆ ಕಟ್ಟಾಕಿದ್ದೀನಿ, ಅದ್ನಾಗೆ ಪಕ್ಕ ಕಟ್ಟಾಕ್ಬಿಟ್ಟು ಹೋಗು ನೆಲ್ಲಕ್ಕ ಮನೆ ಮುಂದೆ. ಅದ್ ನೋಡು, ನೋಡ್ದಲ್ಲ ಎಮ್ಮೆನ? ಹ್ಞೂ ನೋಡ್ದಕ್ಕ. ಹ್ಞೂ ಕಟ್ಟಾಕ್ಬಿಟ್ಟು ಬರ್ತೀನಿ.
ಯಾರಿದು ಹೊಸ ಹುಡುಗಿ ನಮ್ಮನೆಕ? ಯಾರಿರ್ಬೋದು? ಯಾರು?
ಬಡ್ಡಿ ಬಂಗಾರಮ್ಮನವಳಲ್ಲ, ಅವ್ರ ಮಗಳು ನಾನು.
ಓ, ಬಡ್ಡಿ ಬಂಗಾರಮ್ಮನ ಮಗಳ?
ಹ್ಞೂ. ಲೇ ಗೀತಿ, ಏನಕ್ಕ? ಬಾಬಾ ಕಾಪಿ ಬಾ ಕಾಪಿ.
ಸಕ್ಕರೆ ಅಷ್ಟು ಜಾಸ್ತಿ ಹಾಕಿ ಸ್ಟ್ರಾಂಗ್ ಆಗಿ ಇಕ್ಕಮ್ಮ ಕಾಪಿ.
ಹ್ಞೂ ಸರಿ ಆಯಿತು. ಏ ನಮ್ಮ ಯಜಮಾನ್ ಕಿಕ್ಕೊಡ್ಕ ಫಸ್ಟ್ ಕಾಪಿ. ಹ್ಞೂ ಹ್ಞೂ ಸರಕ್ಕ ಆಯಿತು. ಮತ್ತೆ ಮಾವನ ಕನೆ ಹೇಳ್ ಕಳ್ಸತ್ತೆ, ಮಾವನ ಆಸ್ಪತ್ರೆ ಕನೆ ಕರ್ಕೊಂಡು ಹೋಗ್ತಾನೇನೋ. ಹೇಳ್ ಕಳ್ಸಿದ್ದೀನಿ ರಮ್ಮ, ಪೇಟಕ್ಕೆ ಹೋಗೋಣಂತೆ, ಬರ್ತಾನೆ, ಬಂದ್ಬಿಡ್ತಾನಿರು. ಉಸಿರಾಡ್ತೈತೆ ಅಷ್ಟತ್ತೆ, ಕೈ ಕಾಲು ಏನು ಮೆಲ್ಲಿಸ್ತಾ ಇಲ್ಲ ಅತ್ತೆ. ಜ್ವರನೂ ಜಾಸ್ತಿ ಆಗ್ಬಿಟ್ಟದತ್ತೆ. ಏನೋ ಹೋಗಮ್ಮ, ಏನು ಮಾಡೋದು ಏನು. ಅವನಷ್ಟಕ್ಕೆ ಅವನೇ ಕೋರಿ ತನ್ಕೊಂಡಿದ್ದಲ್ಲಮ್ಮ. ನಾವೇನ ಮಾಡಿದ್ರ ನಾವೇನ ಮಾಡಿದ್ರ ಹೇಳು, ನೀನೇ ಇದೆಯಲ್ಲ. ನಾವೇನನ ಅವನೇ ತಾನೇ ತಂದಿಕೊಂಡಿರೋದು.
ಗೌರಿ, ಗೌರಿ,
ಬಾಪ.
ಶಿವ, ಏಯ್ ಶಿವ, ಶಿವ.
ಇಲ್ಲ ಮವ, ಕಣ್ಣೇ ಬಿಡ್ತಾ ಇಲ್ಲ ಮವ. ಜ್ವರ ಬೇರೆ ಜಾಸ್ತಿ ಆಗ್ಬಿಟ್ಟೈತೆ ಮವ.
ಏನು ಹೆಚ್ಚು ಕಮ್ಮಿ ಆಯಿತು ಏನೋ ತಿಳಿತಾ ಇಲ್ಲಲ್ಲ. ಪಂಡಿತರು ಸಿಕ್ಕಿದ್ರು, ಏನೋ ಗಾಯಗಳೆಲ್ಲ ವಾಸನೆ ಅಂತವ್ರೆ. ಹಾಂ, ಏನಾಗಿರ್ಬೋದು?
ಏನೋ ಕಚ್ಚಿದಂಗೆ ಅವೆ ಮವ, ಏನೋ ಕಚ್ಚಿದಂಗೆ ಅದು ಅಲ್ಲಿಗೆಲ್ಲ ಬಿದ್ದವೆ ಮವ.
ಇಲ್ಲಿಗಿಲ್ಲಿ ಏನನ್ನು ಕಚ್ತಾ?
ಇಲಿ ಕಚ್ಚಿದ್ರೇನು ವಾಸನೆ ಬರ್ತದಾ? ನೀನು ನೋಡಿ ನೀನು.
ಏನಾಗಿರ್ಬೋದು? ಹಾಂ, ನನಗೇನೋ ದಿಕ್ಕೇ ತೋರಿಸ್ತಾ ಇಲ್ಲ. ಸವಿತಾ, ಇನ್ನೊಂದ್ಸರಿ ಎಬ್ಬರ್ಸಮ್ಮ.
ಮವ ಬೆಳಗ್ಗೆಯಿಂದ ಎಬ್ಬರಿಸಿ ಎಬ್ಬರಿಸಿ ನಂಗಂತೂ ಸಾಕಾಗ್ಬಿಟ್ಟದೆ ಮವ, ಎದ್ದೇಳ್ತಾನೆ ಇಲ್ಲ ಮವ.
ಗೌರಿ, ಇವಾಗ ಏನು ಮಾಡೋದು ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಾ?
ಅಷ್ಟೇ ಅಷ್ಟೇ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು. ಶಿವ, ಶಿವ, ಲೇ ಶಿವ, ಶಿವ.
ಬಾರ ಕೃಷ್ಣ.
ಇಲ್ಲ ಕೃಷ್ಣಣ್ಣ, ಎದ್ದೇಳ್ತಾನೆ ಇಲ್ಲ ಕೃಷ್ಣಣ್ಣ. ಯಾವಮ್ಮ? ಯಾಕ? ಯಾಕೋ ತಿಳಿದ ಕೃಷ್ಣಣ್ಣ, ಜ್ವರ ಅಂದ್ರೆ ಜ್ವರ, ಕತ್ತತ್ರ ಗಾಯ ಆಗದೆ, ಕೈ ಮೇಲೂ ಗಾಯ ಆಗದೆ, ಏನು ಗಾಯ ಆಗದೆ ಅನ್ನೋದೇ ತಿಳಿತಾ ಇಲ್ಲ. ಮವ ಏನ್ ಮವ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಾ?
ಹ್ಞೂ, ಕರ್ಕೊಂಡು ಹೋಗ್ಬೇಕಪ್ಪ. ಏ ಗೌರಿ, ಒಂದೆರಡು ಜೊತೆ ಬಟ್ಟೆಗಳ ತಿಕ್ಕ ನಡೀರಿ ನಡೀರಿ ಇಬ್ರು.
ಮವ, ನಾನು ನಿನ್ನತ್ರ ಒಂದು ಮಾತು ಹೇಳ್ಬೇಕು ಮವ.
ಏನು ಹೇಳ ಕೃಷ್ಣ?
ನೆನ್ನೆ ಮಳೆ ಬಂತಲ್ಲ,
ಹ್ಞೂ, ಮಳೆ ಬಂತು, ಅದಕ್ಕೆ?
ಇವನು ಮಳೆ ಹತ್ರ ಇದ್ನ ಮವ, ನಾನು ಹೋದ್ನಾ. ಇವನು ಸುಮ್ಮನೆ ಸಮಾಜ್ಗೆ ಏನ ಕೃಷ್ಣಮಾಮ ಯಾವ್ದಾರ ಹುಡುಗಿ ಇಲ್ಲಿದ್ರೆ ಎಬ್ಬಸು ಕೃಷ್ಣಮಾಮ ಅಂದ. ನಾನು ಅದ್ರ ನೋಡಮ್ಮಮ್ಮ, ಇಂಥ ಕೆಲಸ ಆಗುತ್ತಾ? ಓಂ ಶಿವಂ ಬರ್ಲು ಸ್ವಾ ಅನ್ನೋ ಬರ್ದು ಒಂದು ಹುಡುಗಿ ಎದ್ದೇ ಬಿಡೋದೇನಮ್ಮಮ್ಮ?
ಏ ಏ ತಮಾಷೆ ಮಾಡಬೇಡ ನೀನು ಕಲ್ತಿದ್ದೀರಾ. ಯಾವುದೋ ಯಾರೋ ಸುಮ್ಮನೆ ಬಂದಲ್ಲಿ ತಮಾಷೆ ಮಾಡಿದ್ರೆ ನಿಮ್ಗೆ.
ಇಲ್ಲ ಮಾವ, ನಿಜ ಹೇಳ್ದೆ ನಾನು, ಸುಳ್ಳಾಗಿ ಹೇಳಿ ನಾನು ನಿಮ್ಮ ಹತ್ರ.
ಹ್ಞೂ, ಆಮೇಲೆ?
ನಾನು ಬಾ ಇಲ್ಲ ಅಂದ್ರೆ ಈ ಹುಡುಗಿ ಬರೀ ರಕ್ತನೇ ಕುಡ್ಕೊಂಡು ಕಾಲು ಹಾಕ್ಲಿ ಅನ್ನಲ್ಲ ಮವ.
ಹಾಂ, ಎತ್ತದ್ಲಿ ಇವಾಗ ಹುಡುಗಿ?
ಕರ್ಕೊಂಬಂದು ನಮ್ಮ ಮನೆಗೆ.
ಮತ್ತೆ ಎಲ್ಲವಳು ಇವಾಗ?
ಅವಳು ಜಯಮ್ಮನವರು ಕೋಳಿ ರಕ್ತಗಳೆಲ್ಲ ಕುಡ್ದು ಬಿದ್ದಾಗ್ಬಿಟ್ಟವಳು ಮವ, ಅಲ್ಲಿಗಳಲ್ಲಿಗಳೇ ಬಿದ್ದಾವೆ.
ಏ ಏನೋ ಹಿಂಗೆ ಹೇಳ್ತಾ ಇದೆಯಾ? ಶಿವನ ಕತ್ತತ್ರನೂ ಅಲುಗಳು ಬಿದ್ದವಂತೆ, ಕೈ ಮೇಲೆ ರಕ್ತ ಇನ್ನೂ ಸೋತದೆ, ಅಲ್ಲಲುಗಳು ಬಿದ್ದವಂತೆ. ಏನಿದು ನೀವು ಮಾಡ್ತಾ ಇರೋ ಕೆಲಸ?
ನೋ ಮವ, ಇದಾಗಿರೋದೇ ಈ ಕೆಲಸ. ಅವಳು ರಕ್ತ ಕುಡ್ದ್ಬಿಟ್ಟವಳು ಮವ ಶಿವನ ಹತ್ರ, ಅದಕ್ಕೆ ಅವನು ಅಷ್ಟು ಸುಸ್ತಾಗ್ಬಿಟ್ಟಿರೋದು.
ಏ ಕೃಷ್ಣ, ಏನಿದು?
ದೇವರನಿಗೂ ಇವನ್ ರಕ್ತ ಕುಡ್ದವಳು ಅವಳು. ಇವನ್ ರಕ್ತ ಕುಡ್ದು ಕುಡ್ದು ಬೇಜಾರಾಗಿ ಅವಳು ಇವಾಗ ಆಚೆಗೆ ಹೋಗ್ಬಿಟ್ಟವಳೆ. ಎಲ್ಲಿ ಅವಳೆ ಅನ್ನೋದು ತಿಳಿದಲ್ಲ ಮವ.
ಏಯ್, ತಮಾಷೆ ಮಾಡ್ತಾ ಇಲ್ಲ ತಾನೇ ನೀನು?
ದೇವ್ರ ಸತಿಗೆ ಇಲ್ಲ ಮವ, ದೇವ್ರ ಸತಿಗೆ ಇಲ್ಲ. ಹ್ಞೂ, ನಾನು ತಮಾಷೆ ಮಾಡ್ತಾ ಇಲ್ಲ. ಇವನ್ ರಕ್ತ ಕುಡ್ದು ಕುಡ್ದು ಇದಾಗಿ ಅವಳು ಆಚೆಗೆ ಹೋಗೋಳೆ. ಜಯಮ್ಮನ ಗೋಳಿಗಳು ಒಂದು ಉಳ್ದಿಲ್ಲ, ಎಲ್ಲನೂ ಕುಡ್ದಾಗ್ಬಿಟ್ಟವಳು ರಕ್ತ.
ಇವಾಗ ಎಲ್ಲ ಅವಳೆ ಅಂತ ಇವಾಗ ಅವಳನ್ನ ಪತ್ತೆ ಹಚ್ಚೋದು ನಾವು?
ನನ್ನ ಗಂಡಿಗೆ ಮಾತ್ರ ಕಾಣಿಸಲ್ಲ, ನನ್ನ ಗಂಡಿಗ ಶಿವನ ಗಂಡಿಗ ಇನ್ಯಾರ ಗಂಡಿಗೂ ಕಾಣಿಸಲ್ಲ.
ಹಂಗಾದ್ರೆ ಇವತ್ತು ಅವಳನ್ನ ಹಿಡಿಯಬೇಕು, ಇಲ್ಲ ಅಂತಂದರೆ ಜನಗಳಿಗೆ ತೊಂದರೆ ಮಾಡ್ತಾಳೆ ಕೃಷ್ಣ.
ಮವ, ಹಿಡಿಯೋದೇನು ಹಿಡಿತೀರ, ಅವಳಿಗೆ ಏನು ಮಾಡೋದು ನಾವು? ಹಾಂ.
ಏನು ಮಾಡೋದು? ಹಾಂ, ಇಲ್ಲ ಕೃಷ್ಣ, ಇವತ್ತು ಅವಳನ್ನೇನ ಮಾಡಿ ಹಿಡಿಯಬೇಕು. ಇಲ್ಲ ಅಂತಂದರೆ ಜನಗಳ ಮೇಲೆ ಇದು ಮಾಡಿಬಿಟ್ರೆ ಜನ ಏನು ಬದುಕ್ತಾರಾ? ಹಾಂ.
ಆಯ್ತು ಮವ, ಬಾ ಮವ, ಊರೆಲ್ಲ ಒಂದು ಸುತ್ತಾಗ್ಬಿಡೋಣ ಬಾ ಮವ. ಇಲ್ಲ ಇಲ್ಲಿ ವರ್ಷದೋಗ್ಲಿ ಒತ್ತು ಮುಳುಗ್ತದೆ, ಊರೆಲ್ಲ ಒಂದು ಸುತ್ತಾಗ್ಬಿಡೋಣ.
ಆಯಿತು ನಡಿ. ಮುಂದುವರಿಯುವುದು.